Vitthal Rukumai ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ರೋಹಿಣಿ ಸ್ತ್ರೀ, ಹತ್ತೊಂಬತ್ತು ಆಗಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತಾರು, ಏಳು ಗಂಟೆ ಮೂವತ್ತು ನಿಮಿಷ ಸಂಜೆ ಬೆಂಗಳೂರಲ್ಲಿ ಜನನ. ಚಿತ್ರಾ ನಕ್ಷತ್ರ, ತುಲಾ ರಾಶಿ, ಕುಂಭ ಲಗ್ನದಲ್ಲಿ ಜನನ. ಕುಂಭ ಲಗ್ನ. ಬನ್ನಿ, ಶುಭಯೋಗದಲ್ಲಿ ಹುಟ್ಟಿದ್ದೀರಾ ನೀವು. ಯಾವ ಯೋಗ? ಶುಭಯೋಗದಲ್ಲಿ ಹುಟ್ಟಿದ್ದೀರಾ. ಇದು ನಿಮ್ಮ ಜಾತಕ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ. ನೋಡಿ, ಇದು ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು ಐದು ಒಂಬತ್ತು ತ್ರಿಕೋಣ ಆದರೆ ಅದೇ ರೀತಿ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಮಾಡ್ಬೋದು ಕೆಟ್ಟದ್ದು ಮಾಡ್ಬೋದು. ಬನ್ನಿ, ಹಾಗಾದರೆ ಕುಂಭಲಗ್ನದ ಯೋಗಕಾರಕ ಗ್ರಹಗಳೇ ಯಾವ್ಯಾವು? ಒಂದನೇದೇ ಶನಿ, ಎರಡನೇದು ಶುಕ್ರ, ಮೂರನೇದು ಬುಧ, ನಾಲ್ಕನೇದು ಕುಜ, ತಾತ್ಕಾಲಿಕ ಮಿತ್ರ ಗುರು, ರಾಹು ಮತ್ತು ಕೇತು ಗೆಳೆಯರಾದ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಸೂರ್ಯ. ಬನ್ನಿ, ಗ್ರಹಗಳ ಸ್ಥಿತಿಯನ್ನು ನೋಡೋಣ ಒಂದೊಂದೇ ಭಾವವನ್ನು. ವಕ್ರಿಯ ಗುರು ತನ್ನ ಸ್ವಂತ ಮನೆಯಲ್ಲಿದ್ದಾನೆ, ನೋ ಪ್ರಾಬ್ಲಮ್. ಉಚ್ಚ ಬುಧ, ವಕ್ರಿಯ ಶನಿ. ಇಲ್ಲಿ ನೀಚ ಗ್ರಹಗಳು ಯಾವುವೂ ಇಲ್ಲ, ಅಸ್ತಂಗತ ಗ್ರಹಗಳು ಯಾವುವೂ ಇಲ್ಲ. ಸೂರ್ಯ ಮೂರು ಡಿಗ್ರಿ ನಾಲ್ಕು ಡಿಗ್ರಿ ಇರೋದೇ ಬೆಟರು.
ಒಂದನೇ ಭಾವದಲ್ಲಿ ಯಾರಿಲ್ಲ, ಎರಡನೇ ಭಾವದಲ್ಲಿ ಕೇತು ಜೊತೆಗೆ ಶಪಿತ ದೋಷ ಆಗಿದೆ ನೋಡಿ. ಶಪಿತ ದೋಷ ಅಂದ್ರೆ ಏನು ಅಂದ್ರೆ, ರೋಹಿಣಿಯವರ ತಂದೆ ಅಥವಾ ತಾಯಿಯ ಹಿಂದಿನ ಏಳು ಜನ್ಮದ ಪೂರ್ವಜರಿಗೆ ಸರಿಯಾದಂತಹ ಇದು ಸಿಕ್ಕಿಲ್ಲ, ಏನು ಪೂರ್ವಜರಿಗೆ ಸರಿಯಾದಂತಹ ಸ್ಥಾನಮಾನ ಸಿಕ್ಕಿಲ್ಲ. ಹಾಗಾಗಿ ಅವರಿಗೆ ನೀವು ತ್ರಿಪಿಂಡ ನಾರಾಯಣ ಬಲಿ ಕೊಡಲೇಬೇಕು. ನೀವು ಕೊಡೋಂಗಿಲ್ಲ, ಅದು ನಿಮ್ಮ ತಂದೆಯವರು ಕೊಡಬೇಕು ತ್ರಿಪಿಂಡ ನಾರಾಯಣ ಬಲಿ. ಈ ತ್ರಿಪಿಂಡ ನಾರಾಯಣ ಬಲಿ ಕೊಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಈ ಶಪಿತ ದೋಷ ಕ್ಲಿಯರ್ ಆಗುತ್ತೆ. ನೋಡಿ ರೋಹಿಣಿಯವರೇ, ಒಂದನೇ ಭಾವದ ಸ್ವಾಮಿ ಎರಡನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಸೊ ಇಲ್ಲೇ ಒಂದು ಮತ್ತು ಎರಡನೇ ಭಾವದ ಫಲವನ್ನು ಶನಿನೇ ಕೊಟ್ಬಿಡ್ತಾನೆ ನಿಮಗೆ. ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಹೊಂದಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಬಹಳ ಕೆಪೇಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜ್ ಅನ್ನು ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ವ್ಯವಹಾರಗಳು ಬಹಳ ಚೆನ್ನಾಗಿರ್ತವೆ, ಬಿಹೇವಿಯರ್ ವ್ಯತ್ಯಾಸ ಬರೋಲ್ಲ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲ್ತಿರ್ತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ನಡೆಸ್ತೀರಿ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಆಗುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ತೆಗೆಯುವುದಿಲ್ಲ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ತೀರಿ, ಪರಿವಾರ ಸ್ಥಿತಿಯನ್ನು ಎತ್ತರಕ್ಕೆ ಒಯ್ದಲ್ದೇ ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನ ಧಾಟಿ ಚೆನ್ನಾಗಿರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ. ನೋಡಿ, ಇವನ್ಯಾರು? ನಾಲ್ಕನೇ ಭಾವದ ಸ್ವಾಮಿ ಹಾಗೂ ಒಂಬತ್ತನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ಬಂದಿದ್ದಾನೆ. ಇವನ್ಯಾರು? ಮೂರನೇ ಭಾವದ ಸ್ವಾಮಿ ಪ್ಲಸ್ ಹತ್ತನೇ ಭಾವದ ಸ್ವಾಮಿ. ಸೊ ಇಲ್ಲೇ ಎಲ್ಲಾ ರೀತಿ ನೋಡಿ, ಇಲ್ಲಿ ಇಲ್ಲಿ ಮೂರು, ನಾಲ್ಕು, ಐದು ಮತ್ತು ಒಂಬತ್ತು ಮತ್ತು ಹತ್ತು ಅಷ್ಟು ಭಾವದ ಫಲವನ್ನು ನೀವು ಅನುಭವಿಸ್ತೀರಿ ಅಂತ ಅರ್ಥ ಆಯ್ತು. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಬಹಳ ಪರಾಕ್ರಮಿಯಾಗಿರ್ತೀರಿ, ಬಹಳ ಧೈರ್ಯಶಾಲಿಯಾಗಿರ್ತೀರಿ, ಆಟಗಳಲ್ಲಿ ರುಚಿಯನ್ನು ತೋರಿಸ್ತೀರಿ, ಬಾಡಿಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಇರ್ತೀರಿ, ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ಯಾರಿಗೂ ಸೋಲುವುದಿಲ್ಲ, ಒಳ್ಳೆ ಟ್ಯಾಲೆಂಟ್ ಅನ್ನು ಪ್ರೆಸೆಂಟ್ ಮಾಡ್ತೀರಿ, ಪ್ರಯತ್ನಶೀಲರಾಗಿರ್ತೀರಿ, ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಅದನ್ನು ಮುಗಿಯುವವರೆಗೂ ಬಿಡೋಲ್ಲ ಬಿಡೋಲ್ಲ ಅಂತ ಛಲಗಾರರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ.
ಅದೇ ರೀತಿ ನಾಲ್ಕನೇ ಭಾವದ ಫಲವನ್ನು ಅನುಭವಿಸ್ತೀರಿ. ಇಲ್ಲಿ ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಯಾವ ತೊಂದರೆನೂ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿ ಹತ್ರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಬಹಳ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನ ಮಾಡ್ಕೋತೀರಿ, ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಪ್ರಾಪರ್ಟಿ ಹಾಗೂ ಮನೆ, ಶಾಪು, ತೋಟ ಇವುಗಳನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಸುವಲ್ ಲೈಫ್ ಅನ್ನು ಎಂಜಾಯ್ ಮಾಡ್ತೀರಿ, ಮಕ್ಕಳು ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ ಮಕ್ಕಳು ಹುಟ್ಟುತ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿನ ಗಳಿಸ್ಕೋತೀರಿ, ಪ್ರೀತಿ ಪ್ರೇಮ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖ ಶಾಂತಿಯಿಂದ ಬದುಕನ್ನು ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನ ಬೆಳೆಸ್ಕೋದಲ್ದೇ ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ. ಅದು ಅಲ್ಲದೆ ಪಬ್ಲಿಕ್ ಇಮೇಜ್ ಆಗಲಿ ಅಥವಾ ಸಂಸ್ಕಾರ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಐದನೇ ಭಾವದ ಫಲ. ಅದೇ ರೀತಿ ಗುರುವಿನ ಆಶೀರ್ವಾದ ಸದಾ ನಿಮ್ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಬಹಳ ಲಕ್ಕಿ ಆಗಿರ್ತೀರಿ, ದೇವರ ಆಶೀರ್ವಾದ ಸಿಗುತ್ತೆ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನ ಬದುಕ್ತೀರಿ. ಇದು ಬಂದ್ಬಿಟ್ಟು ಒಂಬತ್ತನೇ ಭಾವದ ಫಲ. ಯಾವುದು? ಇದು ಬಂದ್ಬಿಟ್ಟು ಒಂಬತ್ತನೇ ಭಾವದ ಫಲ. ನೋಡಿ, ಒಂಬತ್ತನೇ ಭಾವದ ಫಲವನ್ನು ಹೇಳಿದೆ ನಾನು ನಿಮ್ಗೀಗ. ಹತ್ತನೇ ಭಾವ, ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ನಿಮ್ಮ ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆಯ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧ ಇರುತ್ತೆ. ಅದು ಅಲ್ಲದೆ ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡಿರ್ತೀರಿ. ಇದು ಹತ್ತನೇ ಭಾವದ ಫಲ. ನೋಡ್ರಿ, ಒಂಬತ್ತನೇ ಭಾವದ ಸ್ವಾಮಿ ಐದನೇ ಮನೆಯಲ್ಲಿ ಬಂದಿದ್ದಕ್ಕೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಕಲಾನಿಧಿ ಯೋಗ, ಎರಡು ರಾಜಯೋಗಿಗಳು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ ವಿದ್ಯೆ ಕಟ್ಟಿಟ್ಟ ಬುತ್ತಿ. ಕಲಾನಿಧಿ ಯೋಗ, ನಿಮ್ಗೆ ಯಾವುದೋ ಒಂದು ಕಲೆ ಇರುತ್ತೆ, ಕಲಾ ಪೋಷಕರಾಗಿರ್ತೀರಿ, ಕಲಾಕಾರರಿಗೆ ಪ್ರೋತ್ಸಾಹ ಮಾಡ್ತೀರಿ, ಕಲೆಯನ್ನ ಆನಂದಿಸ್ತೀರಿ, ಕಲೆಯನ್ನ ಆರಾಧಿಸ್ತೀರಿ, ಕಲೆಯನ್ಗೆ ಬೆಲೆ ಕೊಡ್ತೀರಿ ಅಂತ ಅರ್ಥ.
ಹೆಚ್ಚಾಗಿ ಕಲಾನಿಧಿ ಯೋಗದವರು ಹೆಚ್ಚಾಗಿ ಹೆಚ್ಚಾಗಿ ಅವರು T V industry, film industry, music industry, drama industry, ಈ ನಾಲ್ಕು ಇಂಡಸ್ಟ್ರಿಯಲ್ಲಿ ಕಾಣಬಹುದು. ನಿಮಗೆ ಸಂಗೀತದಲ್ಲಿ ಇಷ್ಟ ಇದೆಯೋ, ಡ್ರಾಮಾದಲ್ಲಿ ಇಷ್ಟ ಇದೆಯೋ, ಟಿವಿಯಲ್ಲಿ ಇಷ್ಟ ಇದೆಯೋ, ಸಿನಿಮಾದಲ್ಲಿ ಇಷ್ಟ ಇದೆಯೋ, ಅಥವಾ ಏನಾದರೂ ಡ್ರಾಯಿಂಗಲ್ಲಿ ಇಷ್ಟ ಇದೆಯೋ, ಒಂದು ಕಲೆ ಅಂಕರು ಇದ್ದೇ ಇರುತ್ತೆ ನಿಮಗೆ. ಆ ಕಲೆಯಿಂದಲೇ ನೀವು ಜೀವನವನ್ನು ಸಾಗಿಸ್ತೀರಿ. ಹೌದು, ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಕಲಾನಿಧಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ ಹಾಗೂ ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತಾರೆ, ಯಶಸ್ವಿ ಜೀವನವನ್ನು ಸಾಗಿಸ್ತಾರೆ ಅಂತ ಕಲಾನಿಧಿ ಯೋಗ ಜಮನಿ ಜಮನಿ ಸೂತ್ರಂ ಅದರ ಗ್ರಂಥದಲ್ಲಿ ವಿಮರ್ಶಿ ಜಮನಿಯವರು ಬಹಳ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡಬಹುದು. ಶ್ರೇಷ್ಠ ಮಹಾಲಕ್ಷ್ಮಿ ಬಗ್ಗೆ ಯೋಗ ಚಂದ್ರಿಕೆ ಅನ್ನೋ ಬುಕ್ಕಿನಲ್ಲಿ ಕೊಟ್ಟಿದ್ದಾರೆ, ತಾವು ನೋಡಬಹುದು. ನೋಡಿ, ಏಳನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿರೋದ್ರಿಂದ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ ನೀವು. ಏನ್ ಅನುಭವಿಸ್ತೀರಿ? ಒಳ್ಳೆ ದಾಂಪತ್ಯ, ಒಳ್ಳೆ ದಾಂಪತ್ಯ ಇರುತ್ತೆ. ಒಳ್ಳೆ ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ಒಳ್ಳೆ ದಿನನಿತ್ಯ ಬರುವ ದುಡ್ಡು ಏನು ಕಮ್ಮಿ ಇರೋದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಿರುತ್ತೆ. ಪಾರ್ಟ್ನರ್ಶಿಪ್ ಹಾಗೂ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ. ಸೆಕ್ಸುವಲ್ ಲೈಫ್ ಬಹಳ ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆ ಒಂದಿನ ಸಾಹುಕಾರಿಕೆ, ಒಂದಿನ ಬಡತನ ಅಂತ ಇರೋದಿಲ್ಲ. ಒಂದೇ ಲೆವೆಲಲ್ಲಿ ಜೀವನವನ್ನು ಸಾಗಿಸ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೂರಕ್ಕೆ ನೂರು ಒಳ್ಳೆ ಫಲ ಆಗುತ್ತೆ. ಇಲ್ಲ ಅಂದ್ರೆ ಪ್ರೊಫೆಷನಲಿಸ್ಟ್ ಆಗಿದ್ರೆ ನೂರಕ್ಕೂ ನೂರು ಹೆಸರು ಮಾಡ್ತೀರಿ. ಜೀವನವನ್ನ ಲಾಭದಲ್ಲಿ ತಗೊಂಡೋಗ್ತೀರಿ. ನೋಡಿ, ಬುಧ ಹಾಗೂ ರಾಹು ಅಷ್ಟಮದಲ್ಲಿ. ನೋಡಿ, ಇಲ್ಲಿ ಬುಧ ಉಚ್ಚ ಸ್ಥಾನದಲ್ಲಿ ಜೀರೋ ಡಿಗ್ರಿಯಲ್ಲಿ ಇದ್ದಾನೆ, ಆದ್ರೆ ರಾಹು ಹದಿನಾರು ಡಿಗ್ರಿ ಇದೆ. ಜಡತ್ವ ದೋಷ ಅಂತ ಕರಿತೀವಿ ಇದಕ್ಕೆ ನಾವು. ಯಾರ ಜಾತಕದಲ್ಲಿ ಅಷ್ಟಮದಲ್ಲಿ ಜಡತ್ವ ದೋಷ ಆಗುತ್ತೋ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಸೋಮಾರಿಗಳಾಗಿರ್ತಾರೆ. ಜೀವನವನ್ನು ವ್ಯಥೆಯಲ್ಲಿ ಕಳೀತಾರೆ. ಯಾವುದಕ್ಕೂ ಇಂಟ್ರೆಸ್ಟ್ ತೋರಿಸೋದಿಲ್ಲ, ಯಾವುದಕ್ಕೂ ಆಸಕ್ತಿಯನ್ನು ತೋರಿಸೋದಿಲ್ಲ, ಯಾವುದೂ ಮುಂದೆ ಬಂದು ಕೆಲಸ ಮಾಡೋದಿಲ್ಲ. ಸಾಕು ಬಿಡಪ್ಪ, ಹೋಗ್ಲಿ ಬಿಡಪ್ಪ, ಯಾಕ್ ಬೇಕಪ್ಪ ಅನ್ನೋ ಲೆವೆಲಲ್ಲಿ ವಿಚಾರ ಮಾಡ್ತಾರೆ. ಜಡತ್ವ ದೋಷ ಬಹಳ ಕೆಟ್ಟದ್ದು. ದೇಹದಲ್ಲಿ ಯಾವುದಾದ್ರೂ ಒಂದು ರೋಗಕ್ಕೆ ಅಂಟ್ಕೊಂತಾರೆ. ದಯವಿಟ್ಟು ಬಿಟ್ಟಿದ್ದು ಬಿಟ್ಟು ತಾವು ಈ ಜಡತ್ವ ದೋಷದ ನಿವಾರಣೆ ಮಾಡ್ಕೋಬೇಕಂದ್ರೆ ನಾಗ ಪ್ರತಿಷ್ಠಾಪನೆ ಮಾಡ್ಕೋಬೇಕು ನೀವು. ನಾವು ನಾಗ ಇಲ್ಲಿ ಬುಧನೇನು ಇದು ಮಾಡಕ್ ಹೋಗಬೇಡಿ, ಯಾಕಂದ್ರೆ ತಟಸ್ಥ ಆಗ್ತಾನೆ ಅವನು ಇಲ್ಲಿ. ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ ಅಂದ್ರೆ ರಾಹು ಮತ್ತು ಕೇತು ಶಾಂತಿ ಆಗ್ತಾರೆ, ಒಳ್ಳೇದು ಇದು.
ಚಂದ್ರ ಎರಡು ಡಿಗ್ರಿ ಇದ್ದಾನೆ ಒಂಬತ್ತನೇ ಮನೆಯಲ್ಲಿ, ಅಷ್ಟು ಚಿಂತೆ. ಆರನೇ ಮನೆ ಸ್ವಾಮಿ ವಿರೋಧಿ ಒಂಬತ್ತನೇ ಮನೆಯಲ್ಲಿ ಬರಬಾರ್ದು. ಫ್ಯೂಚರ್ ಬೆಳೆಯೋದಿಲ್ಲ. ಸ್ಟೆಪ್ಸು ಮೇಲ್ ಹತ್ತುವ ಸ್ಟೆಪ್ಸ್ಗಳು ಒಂದೊಂದೇ ಹೆಜ್ಜೆ ಸರಿಯಾಗಿ ಇಡೋದಿಲ್ಲ, ತಪ್ಪು ದಾರಿಯಲ್ಲಿ ನಡೀತೀರಿ, ಲಕ್ ಸಿಗೋದಿಲ್ಲ, ಬಹಳ ಲಕ್ಕಿಯಾಗಿರೋದಿಲ್ಲ. ಬಟ್ ಶನಿಯ ದೃಷ್ಟಿ ಚಂದ್ರನ ಮೇಲೆ ಇರೋದ್ರಿಂದ ಅಷ್ಟು ಹೇಳ್ಕೊಳ್ಳುವಷ್ಟಿಲ್ಲ, ಇದು ಇಲ್ಲ, ಶನಿ ದೃಷ್ಟಿ ಇಲ್ಲ. ಬಟ್ ಚಂದ್ರನ ಶಾಂತಿ ಆಗ್ಲೇಬೇಕಿಲ್ಲಿ. ಚಂದ್ರ ಮತ್ತು ನೋಡಿ ಇಲ್ಲಿ ಗುರು ನೋಡಿ, ಇವನು ಎರಡು ಮತ್ತು ಹನ್ನೊಂದನೇ ಭಾವದ ಸ್ವಾಮಿ. ಎರಡನೇ ಭಾವದ ಫಲವನ್ನು ಹೇಳ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಹನ್ನೊಂದನೇ ಭಾವದ ಫಲವನ್ನು ಹೇಳ್ಬೇಕು ನಾನು. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ಮುಕ್ತರಾಗ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ಕೋತೀರಿ, ಹಣ ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರೊಡನೆ ಒಳ್ಳೆ ಸಂಬಂಧ ಇರುತ್ತೆ, ಪ್ರಭಾವಿ ವ್ಯಕ್ತಿಗಳ ಮೇಲೆ ಪ್ರಭಾವಿ ವ್ಯಕ್ತಿಗಳ ಕಣ್ಣು ನಿಮ್ಮ ಮೇಲೆ ಇರುತ್ತೆ. ಬಟ್ ಗುರು ಹನ್ನೊಂದನೇ ಮನೆಯಲ್ಲಿ ಒಳ್ಳೆ ಫಲನ ಕೊಡ್ತಾನೆ, ಯಾಕಂದ್ರೆ ಸ್ವಗೃಹಿ ಆಗಿದ್ರಿಂದ ಜೀವನವನ್ನು ಸಂಪೂರ್ಣವಾಗಿ ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಇಲ್ಲಿ ನೀವು ಮಾಡಬೇಕಾಗಿದ್ದಿಷ್ಟೇ ನಾಗ ಪ್ರತಿಷ್ಠಾಪನೆ ಒಂದು,
ಅವರ ಅವರ ಒಬ್ಬರೇ ಹೇಳಿಲ್ರಿ, ಅವರ ಒಬ್ಬರೇ ಹೇಳ್ಯಾರ, ಪೇರೆಂಟ್ಸ್ ಹೇಳ್ಯಾರ. ಅವರ ಒಬ್ರಲ್ರಿ, ತಂದೆ ಒಬ್ರೇ ಹೇಳಿಲ್ಲ.
ನಾಗ ಪ್ರತಿಷ್ಠಾಪನೆ ಒಂದಲ್ಲ, ಚಂದ್ರಶಾಂತಿನೂ ಮಾಡ್ಕೋಬೇಕಾಗುತ್ತೆ ನೀವು.
ಅವರು ಡೆವಲಪ್ ಮಾಡ್ಯಾರ. ಅವರು ಹೇಳ್ಯಾರಂತ.
ನೋಡಿ, ಗುರು ನಿಮ್ಮ ಮೂರನೇ ಭಾವ ನೋಡ್ತಾನೆ, ಐದನೇ ಭಾವ ನೋಡ್ತಾನೆ, ಪ್ಲಸ್ ಏಳನೇ ಭಾವ ನೋಡ್ತಾನೆ. ಸೊ ಒಂಬತ್ತು ಹನ್ನೊಂದರಲ್ಲಿ ಒಳ್ಳೆ ಲಾಭ, ಮೂರರಲ್ಲಿ ಬಂಡ ಧೈರ್ಯ, ಐದರಲ್ಲಿ ಒಳ್ಳೆ ಜೀವನ, ಏಳರಲ್ಲಿ ಒಳ್ಳೆ ದಾಂಪತ್ಯ. ಅದೇ ರೀತಿ ಶನಿ ಸೀದಾ ನಿಮ್ಮ ನಾಲ್ಕನೇ ಭಾವ ನೋಡ್ತಾನೆ, ಅದಾದ್ಮೇಲೆ ಸೀದಾ ನಿಮ್ಮ ಅಷ್ಟಮ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಹನ್ನೊಂದನೇ ಭಾವ ನೋಡ್ತಾನೆ. ಶತ್ರುನಾಶ ಮಾಡ್ತಾನೆ, ನಾಲ್ಕರಲ್ಲಿ ಒಳ್ಳೆ ಜೀವನ ಕೊಡ್ತಾನೆ, ಎರಡರಲ್ಲಿ ಒಳ್ಳೆ ವ್ಯವಹಾರ. ಶನಿ ಸ್ವಲ್ಪ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಶನಿ ಸ್ವಲ್ಪ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು.
ಅಲ್ಲ, ನೀವು ಅಷ್ಟಾಪನ ಅಂದ್ರಲ್ಲ,
ನೋಡಿ, ಹತ್ತನೇ ಭಾವದ ಸ್ವಾಮಿ ಹನ್ನೆರಡನೇ ಮನೆ ನೋಡ್ತಾ ಅಂದ್ರೆ ಇಲ್ಲಿ ವಿದೇಶಿ ಯೋಗ ಜನರೇಟ್ ಆಗುತ್ತೆ.
ಅಷ್ಟಾಪದ ಫೀಸ್ ಅಂದ್ರ ಊಟ, ವಸತಿ, ಟ್ಯೂಷನ್ನು, ನಾವು ಪ್ರತಿಯೊಂದು ತಗೊಂಡಾಗಲೇ ಗೊತ್ತಾಗ್ತದೆ.
ಒಂದನೇ ಭಾವ ಓಕೆ, ಎರಡನೇ ಭಾವ ಓಕೆ, ಮೂರನೇ ಭಾವ ಓಕೆ, ನಾಲ್ಕನೇ ಭಾವ ಓಕೆ, ಐದನೇ ಭಾವ ಓಕೆ, ಏಳನೇ ಭಾವ ಓಕೆ,
ಹೋಗಂಗಿಲ್ಲ ಇವ್ರಿಗೆ ನಾವು.
ಒಂಬತ್ತನೇ ಭಾವ ಓಕೆ, ಹತ್ತನೇ ಭಾವ ಓಕೆ, ಹನ್ನೊಂದನೇ ಭಾವ ಓಕೆ, ಹನ್ನೆರಡನೇ ಭಾವ ಓಕೆ.
ಬೇಡ ಅಂದ್ರೆ ಬೇಡ ಬೇಡ.
ಇದು ಬೇಡ, ಇದು ಬೇಡ.
ಅಲ್ಲ ಅಲ್ಲ ತಡಿ.
ಇದರರ್ಥ
ಅಲ್ಲ, ನಿಮ್ ಸಂಬಂಧ ಹಿಂಗೆಲ್ಲ ಹಿಂಗೆಲ್ಲ ಮಾಡೋದಾಗಿದ್ರ ನಾ ಯಾಕೆ ಇಷ್ಟು ವಿಶ್ವಾಸ ಕೊಟ್ಟು ಹೇಳ್ತಿದ್ದೆ? ನಮ್ಗೆ ಹಿಂಗೆಲ್ಲ ಮಾಡೋದಾಗಿದ್ರೆ.
ನಾಗ ಪ್ರತಿಷ್ಠಾಪನೆ ನೋಡಿ,
ಹ್ಮ್.
ಅವರ ಚಂದ್ರ ಶಾಂತಿನೂ ಆಗಬೇಕು. ಹೌದು, ಬನ್ನಿ. ಹಾಗಾದರೆ
ಅಲ್ರಿ ಸರ, ಈಗ
ಒಂದು ಒಂದನೇ ಭಾವದ ಸ್ವಾಮಿ ಗುರು ಆರರಲ್ಲಿದ್ದಾನೆ, ಏಳನೇ ಭಾವದ ಸ್ವಾಮಿ ಹನ್ನೊಂದರಲ್ಲಿದ್ದಾನೆ, ಐದನೇ ಭಾವದ ಸ್ವಾಮಿ ಚಂದ್ರ ಅಷ್ಟಮದಲ್ಲಿದ್ದಾನೆ,
ಯಾವುದೇ ಬಗ್ಗೆ ಬ್ಯಾಡ್ ಅಂತೇಳಿ ಮಾಡಿ ಮಾತಾಡಬೇಕು.
ಒಂಬತ್ತನೇ ಭಾವದ ಸ್ವಾಮಿ ಕುಜ ಎರಡರಲ್ಲಿದ್ದಾನೆ.
ಫೋನ್ ನಾನು ಪೇರೆಂಟ್ಸ್
ಸ್ವಲ್ಪ ದಾಂಪತ್ಯ ತೊಂದರೆ ಇದೆ,
ನಿಮ್ಮ ನಂಬರ್ನ ಯಾಕೆ ಕೊಟ್ರಿ? ನೈನ್ ನೈನ್ ಸಿಕ್ಸ್ ನಂಬರ್ ಇದನ್ನ ಯಾಕೆ ಕೊಟ್ರಿ?
ಯಾಕಂದ್ರೆ ಒಂದು ಮತ್ತು ಐದನೇ ಭಾವದ ಸ್ವಾಮಿ ಕೆಟ್ಟಿದ್ದಾರೆ.
ಇದು ಟೀಚರ್ ಅಷ್ಟೇ ಅಲ್ಲದೆ ಹೆಡ್ ಮಾಸ್ಟರ್ ಕೂಡ ಹೌದು. ಏನೋ ಸಮಸ್ಯೆ ಇದ್ರು ಅವ್ರ ಹತ್ರ ಹೇಳ್ರಿ ಅಂತೇಳಿ ತಾನೇ ನಾವು ನಂಬರ್ ಕೊಟ್ಟಿರೋದು. ಅದು ಅಷ್ಟಿರ್ಬೇಕಾದ್ರೆ ಇಲ್ಲಿ ಬ್ಯಾಡದಾಗಿ ಹೇಳೋಂಥದ್ದು ಏನೈತಿ? ಮಾಡ್ಯಾಡ ಮಾಡೋದಕ್ಕೇನಂದಿ ನಾನು.
ನೋಡಿ, ಒಂದನೇ ಮನೆ ಸ್ವಾಮಿ ಎರಡನೇ ಮನೆಯಲ್ಲಿ, ಹತ್ತನೇ ಭಾವದ ಸ್ವಾಮಿ ಆರರಲ್ಲಿ ವಿಪರೀತ ರಾಜ ಹೋಗಿ ಬಂದಿದ್ದಾನೆ.
ನಾವು.
ಐದನೇ ಮನೆ ಸ್ವಾಮಿ ಯಾರು? ಹತ್ತನೇ ಭಾವದ ಸ್ವಾಮಿ ನಾಲ್ಕರಲ್ಲಿದ್ದಾನೆ. ಹಾಗಾಗಿ ಇಲ್ಲಿ ಕೆಲಸಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಸದ್ಯ ಗುರು ದಶೆಯಲ್ಲಿದ್ದೀರಾ ಈಗ, ನೋ ಪ್ರಾಬ್ಲಮ್. ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಚಂದ್ರಶಾಂತಿ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.